ಹೇರಂಜಾಲು ಶ್ರೀ ಶಿವದುರ್ಗ ಗಣೇಶೋತ್ಸವ ವೇದಿಕೆಯಲ್ಲಿ ನಡೆದ ಕಂಬದಕೋಣೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೇರಂಜಾಲು ಗ್ರಾಮದ ಗುಡೆ ಮಹಾಲಿಂಗೇಶ್ವರ ಏತ ನೀರಾವರಿ ಯೋಜನೆಯ ಮಾಹಿತಿ ಕಾರ್ಯಕ್ರಮ ನಡೆಯಿತು.
ಅಲ್ಲಿಯ ಫಲಾನುಭವಿಗಳು ಅವರಿಗಾಗಿ ಕಟ್ಟೋದಲ್ಲ ತಾವು ಅಲ್ವಾ? ಅದಕ್ಕೇನಾದರೂ ಮಾಹಿತಿ ಕೊಟ್ಟಿದ್ದೀರಾ? ಕೊಡಬೇಕು ಅಂತ ನಿಮ್ಮ ನಿಯಮದಲ್ಲಿ ಇದೆಯಾ?
ಲಿಖಿತವಾಗಿ ಎಲ್ಲೂ ಇಲ್ಲ ಸರ್. ಬಟ್ ಆದರೆ ನಾವೇನು ಮಾಡ್ತಿದ್ವಿ ಅಂದರೆ ಸರ್, ರೈತರಿಂದ ಪ್ರಸ್ತಾವನೆಗಳು ಬಂದಾಗ ನಮಗೆ ಒಂದು ನಮ್ಮ ಪಶ್ಚಿಮ ವಾಹಿನಿ ಡ್ಯಾಮ್ಗಳನ್ನ ಮಾಡಬೇಕಾದ್ರೆ ಒಂದು ಮಾಸ್ಟರ್ ಪ್ಲಾನ್.
ನಾನು ಪಶ್ಚಿಮ ವಾಹಿನಿ ಹುಟ್ಟಿದ್ದು ಕೊನೆಗೆ, ಅದಕ್ಕಿಂತ ಮೊದಲೇ ಮೈನರ್ ಇರಿಗೇಷನ್ ಇತ್ತು.
ಹಾಂ ಸರ್.
ನಾನು 87ರಿಂದ ಮಂಡಲ ಪಂಚಾಯತ್ ಮೆಂಬರ್, ನನಗೆ ತುಂಬ ಗೊತ್ತಿದೆ.
ಅಲ್ಲ ಸರ್,
ಈ ಕಟ್ಟನ್ನು ಕೂಡ 40 ವರ್ಷ ನಾನು ಮೇಂಟೈನ್ ಮಾಡಿದ್ದೇನೆ ರೈತರ ಜೊತೆಯಲ್ಲಿ, 40 ವರ್ಷ.
ಗೊತ್ತಿದೆ ಸರ್, ಅದು 94ರಲ್ಲಿ ನಮಗೆ ಹ್ಯಾಂಡ್ ಓವರ್ ಆಗಿದೆ ಸರ್.
ಶೇಷಕೃಷ್ಣ ಅಂತ ಹೇಳುವಂಥ ಒಬ್ಬರ ಹತ್ರ ಕೇಳಿ, ಎಲ್ಲ ಇಂಜಿನಿಯರ್ಸ್, ನಾನೇನು ದುಡ್ಡಿಗಾಗಿ ಮಾಡಲಿಲ್ಲ, ನಾವು ಸ್ವತಃ ಖರ್ಚು ಮಾಡಿ ಮಾಡಿದ್ದೇವೆ.
ಅದು ವಿಷಯ ಗೊತ್ತಿದೆ ಸರ್, ಅದು ವಿಷಯ
ಒಂದು ವರ್ಷದ ಮೇಲೆ ದುಡ್ಡು ತಗೊಂಡಿದ್ದೇವೆ.
ಆಮೇಲೆ ಪ್ಲ್ಯಾನ್ ಅಪ್ರೂವಲ್ ಅಂತ ಆಗ್ತದೆ. ಬಹುಶಃ ಆ ಟೈಮು ನಾವು ದಾಟಿದ್ದೇವೆ. ಈಗ ನಾವು ಎಕ್ಸಿಕ್ಯೂಷನ್ ಹಂತದಲ್ಲಿದ್ದೇವೆ, ಸರಿಯಾ? ಇಂಜಿನಿಯರ್ ಯಾರಾದರೂ ಅದರದ್ದು ಕರೆಕ್ಷನ್ ಇದ್ದರೆ ಹೇಳ್ತಾ ಹೋಗಿ. ಈ ಸಂದರ್ಭದಲ್ಲಿ ನಾವು ಪ್ಲ್ಯಾನ್ ಬೇಕಾ ಬೇಡದಾ ಅಂತೇಳಿ ಹೇಳಿ ಕೆಲವೊಮ್ಮೆ ಚರ್ಚೆ ಮಾಡ್ತಾ ಇದ್ದೇವೆ ಈಗ, ಅಥವಾ ಪ್ಲ್ಯಾನಲ್ಲಿ ಹೆಚ್ಚು ಕಡಿಮೆ ಇದೆ ಅಂತ ಹೇಳ್ತೇವೆ. ನಂದೊಂದು ಅಭಿಪ್ರಾಯ ಏನು ಕೇಳಿದರೆ, ನಮಗೆ ಒಂದು ಊರಿಗೆ ಈ ರೀತಿ ಒಂದು ಯೋಜನೆಗಳು ಬರುವಂಥದ್ದು ನಿಮಗೆ ಅದು ಸುಲಭದಲ್ಲ. ನಿಮಗೆ ಅಂಥ ತಾಕತ್ತಿನವ್ರು ಯಾರು ಇದ್ದರೆ, ಸರ್ಕಾರದ ಲೆವೆಲ್ಗೆ ಸಂಪರ್ಕ ಇದ್ದರೆ, ಇಂಥ ಊರಿಗೊಂದು ಇಂಥದ್ದೊಂದು ಅವಶ್ಯಕತೆ ಬೇಕನ್ನುವಂಥದ್ದು ಇದ್ದರೆ, ಅಲ್ಲ ನೀವು ಎಂತಕ್ಕೆ ಚಪ್ಪಾಳೆ ಹೊಡೆದ್ರೆ ನಂಗೆ ಕ್ಲಿಯರ್ ಇಲ್ಲ, ನಾ ಪೂರ್ತಿ ಹೇಳ್ಕಂತೆ. ಸೊ ಆ ರೀತಿಯ ತಾಕತ್ತಿದ್ರೆ ಅದನ್ನೊಂದು ತಪ್ಪಂಥದ್ದು ಮೊದಲನೇ ವಿಷಯ. ಎರಡನೇದೊಂದು, ಒಳ್ಳೆದಾರ ಯಾವುದೆಲ್ಲ ಉಪಯೋಗ ಆಯ್ತು, ಕೆಟ್ಟದಾರ ಅದನ್ನ ಹೆಂಗೆ ಸಮ್ ಮಾಡಿಸೋದು, ಇದು ಜಾಗೃತ ಸಮಾಜ ಅಂತಿದೆ. ಈ ಜಾಗೃತ ಸಮಾಜ ಮತ್ತು ತಾಕತ್ತಿನವರೊಬ್ಬರು ತಕ್ಕ ಬಪ್ಪರ್, ಇದು ಎರಡೂ ಒಳ್ಳೆ ರೀತಿಯಾಗಿ ಹೊರ ಒಂದು ಊರಿಗೆ ಒಳ್ಳೇದಾಪ ಅವಕಾಶ ಇರ್ತದೆ, ಆಯಿತಾ? ಬಟ್ ಒಂದು ಪ್ರಾಜೆಕ್ಟ್ ಬಂದಿದೆ ಅರೌಂಡ್ 100 ಕ್ರೋರ.
ನಮ್ಮ ಏನು ಬೋಳಂಬಳ್ಳಿ ಪ್ರದೇಶದಿಂದ ಹುಟ್ಟಿದಂಥ ಈ ಒಂದು ಹೊಳೆ, ಬಹುಶಃ ಅದ್ರ ನಂತರಗಳಲ್ಲಿ ಒಂದು ಮೈನ್ಮಕ್ಕಿ ಎನ್ನುವಂಥ ಅಲ್ಲಿ ಒಂದು ಡ್ಯಾಮ್ ಇದೆ. ಅದರ ನಂತರ ಬೋಳಂಬಳ್ಳಿ ಹತ್ರ ಒಂದು ಡ್ಯಾಮ್ ಇದೆ. ಆಮೇಲೆ ಎರಕೋಣಿನಲ್ಲಿ ಒಂದು ಡ್ಯಾಮ್ ಇದೆ. ಆಮೇಲೆ ನೂಜಾಡಿ ಕಟ್ಟಂತ ಒಂದು ದೊಡ್ಡ ಕಟ್ಟಿದೆ. ಬಹುಶಃ ಈ ಎಲ್ಲ ಡ್ಯಾಮ್ಗಳು ಹಲಿಗೆ ಹಾಕಿದಾಗ ಆ ಎಲ್ಲ ನೀರುಗಳು ಓವರ್ಫ್ಲೋ ಆಗಿ ಬಹುಶಃ ಲಾಸ್ಟಿಗೆ ಬರುವಂಥದ್ದು ನಮ್ಮ ಹಳಗೇರಿ ಕಟ್ಟೆಗೆ.
ತೆಗಿಬೇಕು ಅನ್ನೋ ಉದ್ದೇಶ ಹೊಂದಿದ್ದೀವಿ ಅಷ್ಟೇ. ಮತ್ತು ಯಾವುದೇ ಥರದ ನಾವು ಅಲ್ಲಿರೋ ನೀರನ್ನ 2 ಮೀಟರ್ ನೀರನ್ನ ಖಾಲಿ ಮಾಡುವಂಥ ಉದ್ದೇಶ ಅಥವಾ ಹಿಂದೆ ಈಗ ಅದರಲ್ಲಿ ನನಗೆ ವಾಟ್ಸಪ್ ಮೆಸೇಜ್ಗಳು ತುಂಬ ಬರ್ತಾ ಇತ್ತು. ಅದರಲ್ಲಿ ಮೇನ್ ಜಲಚರಗಳಿಗೆ ಹಾನಿ ಆಗ್ತಾ ಇದೆ, ಪಂಪ್ ಸೆಟ್ಗಳನ್ನ ಕಿತ್ತಾಕ್ತಾರೆ, ಕುಡಿಯೋ ನೀರಿಗೆ ತೊಂದರೆ ಆಗುತ್ತೆ. ಯಾವುದೇ ಥರ ನಾವು 2 ಮೀಟರ್ಗಿಂತ ಕೆಳಗಡೆ ನೀರೇ ಮುಟ್ಟಲಿಲ್ಲ ಅಂದರೆ ಆ ಸಮಸ್ಯೆ ಯಾವುದೂ ಇಲ್ಲ ಸರ್ ಇಲ್ಲಿ.